ಸುರೇಶ್ ಕುಮಾರ್ ಏನ್ ಮಾತಾಡಿದ್ದಾರೆ ಸಿದ್ದರಾಮಯ್ಯ ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ ದಟ್ ಬಿಟಿ ನಾನು ಕೇಳ್ತಾ ಇದ್ದೀನಿ ಐ ಆಮ್ ಅಪೀಲಿಂಗ್ ಐ ನೋ ವಾಟ್ ಇಸ್ ದಿ ಲಾ ನನಗೂ ಗೊತ್ತಿದೆ ಈ ಈ ರಾಜ್ಯದ ಏನು ಅಸೆಂಬ್ಲಿ ಕಾನೂನು ಏನಿದೆ ಐ ಆಮ್ ರಿಕ್ವೆಸ್ಟಿಂಗ್ ದೇ ಟೆಲ್ ದಿಸ್ ಎ ಸಿದ್ದರಾಮಯ್ಯ ಶಿವಕುಮಾರ್ ಇನ್ವೆಸ್ಟಿಗೇಷನ್ ದಟ್ ಇಸ್ ಇನ್ವೆಸ್ಟಿಗೇಷನ್ ಮಾಡಿ ಅದಕ್ಕೆ ಅವ್ರದೇ ಆದಂತಿ ಐ ಬಗ್ಗೆ ಹೇಳಿದಿರಲ್ಲ new cbi bagei gveli haidiga sa tawe chor pachao new cbi bagei gveli

ಅದಕ್ಕೆ ಶಿಕ್ಷಣ ಕೊಟ್ಟಿದ್ದಾರೆ ನೀವು ಖಂಡ ಅವ್ರು ಸಾಫ್ ನೀವು ಮಾಡಿ ಸನ್ಮಾನ್ಯ ಅಧ್ಯಕ್ಷರೇ ಸನ್ಮಾನ ಅಧ್ಯಕ್ಷರೇ ಇದು ಸೆಪ್ಟೆಂಬರ್ ತಿಂಗಳಲ್ಲೇ ಕ್ರಿಯಾ ಯೋಜನೆ ಆಗ್ತದೆ ಸೆಪ್ಟೆಂಬರ್ ತಿಂಗಳಲ್ಲೇ ಒಂದು ಕ್ರಿಯಾ ಕ್ರಿಯಾ ಯೋಜನೆ ಆದೇಶ ಹೊರಡಿಸ್ತಾರೆ ಸೆಪ್ಟೆಂಬರ್ ತಿಂಗಳಲ್ಲಿ ಮುಖ್ಯಮಂತ್ರಿಗಳು